ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಬೆಂಗಳೂರಲ್ಲಿರುವಂಥ ಯಶವಂತಪುರದಲ್ಲಿರುವಂತಹ ಇಸ್ಕಾನ್ ಟೆಂಪಲ್. ಇಸ್ಕಾನ್ ಟೆಂಪಲ್ನ ನೋಡದೇ ಇರೋರು ಯಾರಿರ್ತಾರೆ ಹೇಳಿ? ಪ್ರತಿ ಸಾರಿನೂ ಒಂದು ಹೊಸ ಹೊಸ ಅನುಭವ ಅಂತೂ ಸಿಕ್ಕೇ ಸಿಗುತ್ತೆ ಈ ಇಸ್ಕಾನ್ ಟೆಂಪಲಲ್ಲಿ. ನಾನು 10 ವರ್ಷಕ್ಕೆ ಮುಂಚೆ ಬಂದಂಥ ಇಸ್ಕಾನ್ ಟೆಂಪಲ್ಗೂ ಈಗಿರುವಂತಹ ಇಸ್ಕಾನ್ ಟೆಂಪಲ್ ತುಂಬ ವ್ಯತ್ಯಾಸ ಇದೆ. ನಾನು ಬಂದಾಗ ಇಷ್ಟೆಲ್ಲ ಗಾರ್ಡನು, ಈ ಥರ ಡಿಸೈನ್ಗಳು ಎಲ್ಲ ಏನೂ ಇರಲಿಲ್ಲ. ಹೇಗೂ ಮಕ್ಕಳು ಸಮ್ಮರ್ ಹಾಲಿಡೇಸ್ ಅಂತೂ ಮುಗೀತಾ ಇದೆ ಅಂದ್ಬಿಟ್ಟು ಲಾಸ್ಟ್ ಕೊನೆ ದಿನ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ ಅಂದ್ಬಿಟ್ಟು ನಾವು ಚೂಸ್ ಮಾಡಿದ್ದು ಇಸ್ಕಾನ್ ಟೆಂಪಲು. ಇಸ್ಕಾನ್ ಟೆಂಪಲ್ಗೆ ಬಂದಿದ ತಕ್ಷಣ ನೀವು ನೋಡ್ಬೋದು ಎಷ್ಟು ಸುಂದರವಾದ ಪ್ರದೇಶ ಅಂದರೆ ಅಷ್ಟು ಶಾಂತಿಯುತವಾಗಿರುತ್ತೆ. ಯಾವುದೇ ಸೌಂಡ್ ಇಲ್ಲದೆ ಏನೂ ಇಲ್ಲದೇ ಅಷ್ಟು ಪ್ರಶಾಂತವಾಗಿರುತ್ತೆ. ಆದರೆ ಎಲ್ಲ ಪ್ರತಿಯೊಬ್ಬರೂ ಲೈನಲ್ಲಿ ಹೋಗ್ತಾ ಇದ್ದಾರೆ, ನೀವು ನೋಡ್ಬೋದು. ನಾವು ವೀಕ್ ಡೇಸಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಜನ ಕಮ್ಮಿ ಅಂತಲೇ ಹೇಳ್ಬೋದು. ವೀಕೆಂಡಲ್ಲಿ ಇದಕ್ಕಿಂತ ಜಾಸ್ತಿ ಇರ್ತಾರೆ ಅಂತ ಹೇಳ್ತಾರೆ, ಗೊತ್ತಿಲ್ಲ. ಆದರೆ ನಾವು ವೀಕ್ ಡೇಸಲ್ಲಿ ಬಂದಿದ್ದೀವಿ. ಹಾಗೆ ತುಂಬ ಚೆನ್ನಾಗಿರೋದ್ರಿಂದ ಮಕ್ಕಳಿಗೆ ಒಂದು ಫೋಟೋ ತೆಗಿಯೋಣ ಅಂದರೆ ಒಬ್ಬರು ಸರಿಯಾಗಿ ನಿಂತ್ಕೊಳ್ಳಿಲ್ಲ, ಯಾವುದೋ ಒಂದು ಫೋಟೋ ಇರಲಿ ಅಂತ ಹಾಗೆ ತೆಕ್ಕೊಂಡ್ವಿ. ನೋಡ್ಬೋದು ನಾವು ಎಷ್ಟು ಮೇಲೆ ಇದ್ದೀವಿ, ಬೆಂಗಳೂರು ಮೇನ್ ರೋಡಿಂದ ಎಷ್ಟು ತುಂಬ ಮೇಲೆ ಇದ್ದೀವಿ. ಇದು ಇಸ್ಕಾನ್ ಟೆಂಪಲ್ನ ಮೇನ್ ಎಂಟ್ರೆನ್ಸ್ ಅಂತ ಹೇಳ್ಬೋದು. ನೀವು ನೋಡ್ಬೋದು ರಾಧಾಕೃಷ್ಣ ಮಂದಿರ ಅಂತ ಇದೆ. ಹಾಗೆ ಒಳಗಡೆ ಹೋಗ್ತಾ ಇಲ್ಲಿ ಮೆಟ್ಲುಗಳ ಮೇಲೆ ಎಲ್ಲರೂ ತುಂಬ ಫೋಟೋಸು ವೀಡಿಯೋಸ್ ಎಲ್ಲನೂ ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳಂತೂ ಒಬ್ಬರು ಒಂದು ಮಾತನ್ನು ಹೇಳಿದ ಮಾತು ಕೇಳಲೇ ಇಲ್ಲ. ಫೋಟೋ ವೀಡಿಯೋ ಮಾಡೋಣ ನಿಂತ್ಕೊಳ್ರು ಅಂತ ಅಂದರೆ ಇನ್ನೇನು ಮಾಡೋದು ಅಂತ ಹಾಗೆ ಒಳಗಡೆ ಹೋದ್ವಿ. ನೀವು ನೋಡ್ಬೋದು ಧ್ವಜಸ್ತಂಭ ಇದು. ಫಸ್ಟ್ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಧ್ವಜಸ್ತಂಭದ ದರ್ಶನ ಮಾಡಬೇಕು ಅಂತ ಹೇಳ್ತಾರಲ್ಲ, ಅದನ್ನೇ ನೋಡಿದ್ವಿ. ಪರವಾಗಿಲ್ಲ, ಜನ ಅಂತೂ ಸ್ವಲ್ಪ ಸುಮಾರಿಗೆ ಇದ್ದಾರೆ. ಒಳಗಡೆ ಇನ್ನೂ ತುಂಬ ಇದ್ದಾರೋ ಏನೋ ಗೊತ್ತಿಲ್ಲ. ಇದು ಮೇಯ್ನು ಫಸ್ಟು ನೀವು ನೋಡ್ಬೋದು. ಅಲ್ಲೇ ಬೋರ್ಡ್ ಸಹ ಹಾಕಿದೆ, ಸ್ಟೆಪ್ಸ್ ಥರ ಇಟ್ಟಿದ್ದಾರೆ. ಒಂದೊಂದು ಸ್ಟೆಪ್ಪಿಗೂ ನಿಮ್ಮ ಕೈಯಲ್ಲಿ ಎಷ್ಟು ಜೋರಾಗಿ ಹೇಳೋಕ್ಕಾಗುತ್ತೋ ಅಷ್ಟು ಜೋರಾಗಿ ನೀವು ಹರೇ ರಾಮ ಹರೇ ರಾಮ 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 ಹರೇ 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 ಕೃಷ್ಣ ಹರೇ ಕೃಷ್ಣ ಅಂತ ಹೇಳಬೇಕು ಅಂತ ಬೋರ್ಡ್ ಅಂತೂ ಹಾಕಿದೆ. ಅಲ್ಲಿರುವಂಥ ಜನನೂ ಅಷ್ಟೇ, ಸೆಕ್ಯೂರಿಟಿಗಳು ಏನಿರ್ತಾರೆ ಅವರು ಅಷ್ಟೇ, ಪ್ರತಿಯೊಬ್ಬರು ಜಪಮಾಲೆಯನ್ನು ಇಟ್ಕೊಂಡು ಹರೇ ರಾಮ ಮಂತ್ರನ ಹೇಳ್ತಾನೆ ಇದ್ದಾರೆ. ಇದು ನೋಡ್ಬೋದು ನೀವು, ಪ್ರಹ್ಲಾದ ನರಸಿಂಹಸ್ವಾಮಿಯ ಮೂರ್ತಿ ಅಂತ ಹೇಳ್ಬೋದು. ಅದನ್ನು ದರ್ಶನ ಮಾಡ್ಕೊಂಡು ಹಾಗೆಯೇ ಲೈನಲ್ಲಿ ಮೇಲೆ ಇನ್ನೊಂದು ಗೋಪುರ ಕಾಣಿಸ್ತದೆ, ಅಲ್ಲಿ ಹೋದರೆ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡ್ಕೋಬೋದು. ಹಾಗೆಯೇ ಮೇಲ್ಗಡೆ ಹೋದರೆ ಇದೇ ನಮ್ಮ ಲಾಸ್ಟು. ಒಳಗಡೆ ಹೋದರೆ ಫೋಟೋ ವೀಡಿಯೋಸ್ ಎಲ್ಲ ಏನೂ ಅಲೋ ಇಲ್ಲ. ನೀವು ನೋಡ್ಬೋದು ತುಂಬ ಎತ್ತರದಲ್ಲಿದ್ದೀವಿ ನಾವು. ಮೋಡಗಳು ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇನ್ನು ಅಲ್ಲಿ ಒಳಗಡೆ ಅಲೋ ಇಲ್ಲದೆ ಇರೋದ್ರಿಂದ ಎಲ್ಲರೂ ತುಂಬ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ರು. ನಾನು ಹೊರಗಡೆಯಿಂದನೇ ಸ್ವಲ್ಪ ಝೂಮ್ ಮಾಡಿ ನನ್ನ ಕೈಯಲ್ಲಾದಷ್ಟು ಆ ಚಿನ್ನದ ಗೋಪುರಗಳೇನಿದೆ ಒಳಗಡೆ ರಾಧಾಕೃಷ್ಣದು ಅವ್ರದ್ದು ಎಲ್ಲ ಸ್ವಲ್ಪ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಹಾಗೆ ಆಚೆ ಬಂದರೆ ನೋಡ್ಬೋದು ನೀವು, ಮನುಷ್ಯನು ಹುಟ್ಟಿನಿಂದ ಅಂದರೆ ತಾಯಿ ಗರ್ಭದಿಂದ ತಾನು ಮಣ್ಣು ಸೇರುವವರೆಗೂ ಹೇಗೆ ತನ್ನ ಜೀವನ ಸಾಗಿಸ್ತಾನೆ ಅನ್ನೋದನ್ನು ಪ್ರತಿಯೊಂದು ಬೊಂಬೆಗಳನ್ನ ಇಟ್ಟು ಕ್ಲೀನಾಗಿ ಅದನ್ನು ಇಟ್ಟಿದ್ದಾರೆ. ನೋಡ್ಬೋದು ನೀವು. ವಯಸ್ಕರಿಂದ ವಯಸ್ಸಾದ ಮೇಲೆ ಬಾಲ್ಯಾವಸ್ಥೆ ಎಲ್ಲ ಪ್ರೌಢಾವಸ್ಥೆ ಎಲ್ಲವನ್ನು ಸಹ ನೀವು ನೋಡ್ಬೋದು. ಇದನ್ನು ನೋಡಿಬಿಟ್ಟು ನಮ್ಮ ಮಕ್ಕಳಂತೂ ತುಂಬ ಖುಷಿಪಟ್ಟರು. ಹಾಗೆ ಹೊರಗೆ ಬರ್ತಾ ನೀವು ನೋಡ್ಬೋದು ಇಸ್ಕಾನ್ ಟೆಂಪಲ್ ಹೇಗೆ ಪ್ರತಿಷ್ಠಾಪನೆ ಆಯಿತು, ಹೇಗೆಲ್ಲ ಕೆಲಸ ಕಾರ್ಯಗಳು ನಡೀತು, ಪ್ರತಿಯೊಂದನ್ನು ಸಹ ಹಾಕಿದ್ದಾರೆ. ಒಳಗಡೆ ಬಂದ್ರಂತೂ ಒಂದು ಶಾಂತಿಯುತವಾದ ನೆಮ್ಮದಿಯಿಂದ ಇರುವಂತಹ ಪ್ರದೇಶ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಎಲ್ಲಿ ನೋಡಿದ್ರು ಕೃಷ್ಣಮಯವಾಗೇ ಇರುತ್ತೆ. ನೀವು ಪ್ರತಿಯೊಂದು ವಿಗ್ರಹಗಳು, ಬೊಂಬೆಗಳು ಎಲ್ಲಿ ನೋಡು ಏನೇ ನೋಡು ಕೃಷ್ಣ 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 ಅನ್ನೋ ಸೌಂಡ್ ಬಿಟ್ಟರೆ ಬೇರೆ ಇನ್ನೇನೂ ಸಿಗೋದಿಲ್ಲ. ಹಾಗೆ ಬಂದರೆ ಮಕ್ಕಳು ತುಂಬ ಖುಷಿಪಟ್ಟರು. ಹಾಗೆ ಹೊರಗೆ ಬಂದರೆ ಪಕ್ಕದಲ್ಲೇ ಒಂದು ಶನೇಶ್ವರ ದೇವಸ್ಥಾನ ಇತ್ತು. ನಾವು ಅವತ್ತು ಹೋಗಿದ್ದು ಶನೇಶ್ವರ ಜಯಂತಿ ದಿವಸ ಆಗಿರೋದ್ರಿಂದ ಹಾಗೆ ಅಲ್ಲಿ ಹೋಗೋ ದರ್ಶನ ಮಾಡ್ಕೊಂಡು ಬಂದ್ವಿ. ನೀವು ನೋಡ್ಬೋದು ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಣ್ಣು ಹಂಪಲುಗಳಿಂದ ತುಂಬ ಅಲಂಕಾರ ಮಾಡಿದ್ದಾರೆ. ಹಾಗೆ ಅಲ್ಲೂ ತೀರ್ಥ ಪ್ರಸಾದ ಎಲ್ಲನೂ ತೊಗೊಂಡು ಇನ್ನು ಹಾಗೆ ಮುಂದೆ ಪಕ್ಕದಲ್ಲಿಯೇ ಹನುಮಂತ ಸ್ವಾಮಿ ಆಂಜನೇಯ ಸ್ವಾಮಿ ದೇವಸ್ಥಾನ ಸಹ ಇತ್ತು. ಶನೇಶ್ವರ ಸ್ವಾಮಿಯನ್ನು ನೋಡಿದ್ಮೇಲೆ ಆಂಜನೇಯ ಸ್ವಾಮಿನ ನೋಡಿಲ್ಲ ಅಂದರೆ ಹೇಗೆ ಹೇಳಿ. ಅದೇ ದಿನ ಹನುಮಂತ ಸ್ವಾಮಿಗೂ ವಿಳದೆಲೆ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿತ್ತು. ಅವತ್ತಿನ ದಿನ ಅಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಮಕ್ಕಳು ಎಲ್ಲರೂ. Thank you for watching. ಹೀಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.